ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಇದು ಸುಪ್ರೋ ಒಂದು ಗಾಡಿ ಕಳಿಸ್ಕೊಡಿಲ್ಲ ಮಹೇಂದ್ರ.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
2017, 19ರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ.
ಓನರ್ ಎಷ್ಟಾಗಿದ್ರು?
Third owner sir.
Documents running ಇದೆ ಗಾಡಿಗೆ?
ಹ್ಞೂ ಸರ್, ರನ್ನಿಂಗ್ ಇದೆ. ಇನ್ನೂ ಒಂದು 7-8 ತಿಂಗಳು ಐತೆ.
ಲೋನ್ ಐತೆ ಗಾಡಿ ಮೇಲೆ ಏನಾರ?
ಸರ್, ಇಲ್ಲ, ಫುಲ್ ಕ್ಯಾಶಲ್ಲಿ ಐತೆ.
ಕ್ಯಾಶ್ ಎಲ್ಲ ಐತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, 1.30 ಇದೆ.
1.30 ಐತೆ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಭಾಳ ಚೆನ್ನಾಗಿದೆ sir.
Five gear, four gear ಇದು ಗಾಡಿ?
Five gear, five gear, power steering.
Power steering, five gear ಬರ್ತದೆ.
ಹಾಂ, ಹ್ಞೂ ಸರ್.
ಎಷ್ಟು ಬರುತ್ತೆ ನಮ್ಮ ಮೈಲೇಜ್ ಗಾಡಿ ಇದು?
ಸರ್, ಒಂದು 25ರಿಂದ 22, 23 ಒಂದು ಬಂದೇ ಬರುತ್ತೆ.
ತರ್ಪಲ್ಲಿ ಎಲ್ಲ ಹೊಸ್ತಾ ಇದೆ ಗಾಡಿ ಹಾಕ್ಸಿರೋದು?
ಹ್ಞೂ ಸರ್, ಹೊಸ ಟಾರ್ಪಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಸರ್, ಶೆಟ್ಟು ಗಿಟ್ಟೆಲ್ಲ ಐತೆ ಗಾಡಿಯಲ್ಲಿ.
ಸೆಟ್ ಎಲ್ಲ ಹಾಕ್ಸಿದ್ರ?
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ, ಚೆನ್ನಾಗಿದೆ, ಫೈನ್.
ಲೊಕೇಶನ್ ಸರ್ ಗಾಡಿ ಇರೋದು?
ತುಮಕೂರಲ್ಲಿ ಸರ್.
ತುಮಕೂರು?
ಹಾಂ.
ಅಲ್ಲಿ ಲೋಕಲ?
ಹ್ಞೂ ಸರ್, ತುಮಕೂರು ಲೋಕಲ್.
ಎಷ್ಟು ಹೇಳ್ತೀರಿ ಇದು ಗಾಡಿಗೆ ರೇಟು?
ಸರ್, ಒಂದು 3.60.
3.60. ಲೋನ್ ಆಪ್ಷನ್ ಇದೆನಾ ಗಾಡಿ?
ಹ್ಞೂ ಸರ್, ಕೊಡೋಣ, ಲೋನ್ ಆಪ್ಷನ್ ಕೊಡ್ತೀನಿ.
ಲೋನ್ ಆಪ್ಷನ್ ಐತೆ.
ಹ್ಞೂ.
3.60 ಫೈನಲ್ ಎಷ್ಟಿಗಾಗುತ್ತೆ ಗಾಡಿ ಇದು?
ಸರ್, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಅಲ್ಲಿ ಬಂದರೆ ಲೋನ್ ಆಪ್ಷನ್ ಇದೆಯಲ್ಲ ಗಾಡಿ?
ಹ್ಞೂ sir.
Mahindra Supro.
Supro 5 gear.
Location ಎಲ್ಲಿ ಸರ್ ಗಾಡಿ ಇರೋದು ಇದು?
ತುಮಕೂರು, ತುಮಕೂರು.
ತುಮಕೂರು. 2000 ಮಾಡಲ್ ಎಷ್ಟು ಅಂದರೆ?
17, 19 ರಿಜಿಸ್ಟ್ರೇಷನ್, ಹಾಂ.
17ರ ಮಾಡಲು. ಓನರ್ಶಿಪ್ಪು?
Third owner.
Documents ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ಇಲ್ಲ, 7-7 ತಿಂಗಳು ಐತಿ.
7 ತಿಂಗಳಿದೆಯಾ?
ಹ್ಞೂ.
3.60. ಲೋನ್ ಎಷ್ಟಾಗುತ್ತೆ ಗಾಡಿ ಇದು?
ಸರ್, ಲೋನ್ ಒಂದು ಎರಡು, ಎರಡು ಕಾಲು, ಎರಡೂವರೆ ಹಂಗಾಗುತ್ತೆ, ಹಾಂ.
2ರಿಂದ 2.5 ಲೋನ್ ಆಗ್ತದೆ.
ಹ್ಞೂ ಸರ್, ಆಗುತ್ತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್, ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಕೊಡ್ತೀನಿ.
Thank you.